ಜಮೀನಿನ ವಿವಾದದ ಹಿನ್ನೆಲೆ ಮಹಿಳೆಯೋರ್ವಳ ಮೇಲೆ ಮಾರಣಾಂತಿಕ ಹಲ್ಲೆ. ಬಾಗಲಕೋಟೆ ಜಿಲ್ಲೆ ರಬಕವಿ-ಬನಹಟ್ಟಿ ತಾಲೂಕಿನ mahalingpur ನಗರದಲ್ಲಿನ ಎರಡು ಎಕರೆ ಮೂವತ್ತು ಗುಂಟೆ ಜಮೀನು ಒಂದಕ್ಕೆ ಸಂಬಂಧಪಟ್ಟಂತೆ ಸಂಬಂಧಿಕರಲ್ಲೇ ಮಾರಾಮಾರಿ ಜರುಗಿದೆ. ಹಲ್ಲೆಯೊಳಗಾದ ಮಹಿಳೆ ಶೈಲಾ ಹನುಮಂತ ದರಿಗೌಡ್ರು ಅಂತ ತಿಳಿದು ಬಂದಿದ್ದು, ಸಂಬಂಧಿಕರು ಆದ ಈರಪ್ಪ ಬಸಪ್ಪ ದರಿಗೌಡ್ರು, ಮಾದೇವ ಸವಿತಾ ರಶ್ಮಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಮಹಿಳಾ ಶೈಲಾ ಹನುಮಂತ ದರಿಗೌಡ್ರು ಆರೋಪಿಸಿದ್ದಾರೆ. ಇನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬಾರಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಪೊಲೀಸರು ಯಾವುದೇ ತರಹ ಸ್ಪಂದನೆ ನೀಡ್ತಾ ಇಲ್ಲ ಅಂತ ಮಹಿಳೆ ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ. ಇನ್ನು ಸದ್ಯ ಹಲ್ಲೆಗೊಳಗಾದ ಮಹಿಳೆ ಮಹಾಲಿಂಗಪುರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ.
ಎರಡು ವರ್ಷದಿಂದ ಹೊಲದ ನ್ಯಾಯ ನಡ್ದೈತ್ರಿ. ಎರಡು ವರ್ಷದಿಂದ ನ್ಯಾಯ ನಡೆದ್ರು ಎರಡು ವರ್ಷದಿಂದ ಜಗಳನ ಚಾಲು ಆಗೈತ್ರಿ. ಆಮೇಲೆ ಎರಡು ವರ್ಷದಿಂದ ಒತ್ತುವರಿ ಮಾಡಿದವ್ರು ನಮ್ಗೆ ನಾಲ್ಕೈದು ಸಲ ಹಲ್ಲೆ ಮಾಡ್ಯಾರ ರೀ. ಆಮೇಲೆ ಈಗ ಅವ್ರ ಹಲ್ಲೆ ಮಾಡೋದು ನಿಂತ ಮೇಲೆ ಈಗ ನಮ್ಮ ನೆಗ್ಯಾಣಿ ಮಕ್ಕಳು ಈಗ ಬಂದು ಹಲ್ಲೆ ಮಾಡಾಕತ್ಯಾರ ರೀ. ಒಂದು ಸಾವಿರ ಸಲ ಟೇಷನ್ಗೆ ಹೋಗೇನಿ ರೀ. ಸಾವಿರ ಸಲ ಟೇಷನ್ಗೆ ಹೋದರೂ ಏನೂ ಒಂದು ಕ್ರಮ ಕೈಕೊಳಕ್ಕೆ ತಯಾರಿಲ್ಲ ರೀ. ನಿನ್ನೆ ಅಂತೂ ಪೂರ ಹಲ್ಲೆ ಮಾಡ್ಯಾರ ರೀ. ಕಾಲು ಮ್ಯಾಲೆ ಕಾಲಿಟ್ಟು ಕಾಲು ತಿರ್ವ್ಯಾರ ರೀ.
ಎಷ್ಟು ಜನ ಸೇರಿ ಹಲ್ಲೆ ಮಾಡಿದ್ರಿ?
ಐದು ಜನ ಸೇರಿ ಹಲ್ಲೆ ಮಾಡ್ಯಾರ.
ಯಾರ್ಯಾರು?
ಈರಪ್ಪ ಬಸಪ್ಪ ದರಿಗೌಡ, ಮಾನಿಂಗ ಬಸಪ್ಪ ದರಿಗೌಡ, ಮಹಾದೇವಿ ಬಸಪ್ಪ ದರಿಗೌಡ, ಸವಿತಾ ಬಸಪ್ಪ ದರಿಗೌಡ, ಆಮೇಲೆ ರಶ್ಮಿ ಮಾನಿಂಗ ದರಿಗೌಡ, ಇವರೆಲ್ಲರೂ ಸೇರಿ ಹಲ್ಲೆ ಮಾಡಿದ್ರಿ. ಆಮೇಲೆ ಮಾನಿಂಗ ಮಾನಿಂಗ ಬಸಪ್ಪ ದರಿಗೌಡ ಇದ್ದವ ಕಾಲು ಮ್ಯಾಲೆ ಕಾಲಿಟ್ಟ ತಿರ್ವ್ಯಾನ್ರಿ, ಪೂರ ತಿರ್ವ್ಯಾನ್ರಿ ಹಿಂಗೆ ಕಾಲು ಮ್ಯಾಲೆ ಕಾಲಿಟ್ಟ.
ಮೊಬೈಲ್ ಕಡ್ದು ಹೋಗ್ಯಾನ.
ಆಮೇಲೆ ಈ ಕೈನೂ ಒಂದು ಪೂರ ತಿರುಗಿಬಿಟ್ಟಾನ್ರಿ.
ಮೊಬೈಲ್ ಒಂದು ಕೊಡಲಿಲ್ಲ.
ಮೊಬೈಲ್ ಮೊಬೈಲ್ ಒಂದು ಕೊಡ್ಲಿಲಿ ಕಡ್ದು ಬಿಸಾಕ್ಯಾನ್ರಿ. ಮೊಬೈಲ್ ಕಸ್ಕೊಂಡಾನ್ರಿ, ಕಸ್ಕೊಂಡು ಕೊಡ್ಲಿಲಿ ಕಡ್ದು ಬಿಸಾಕ್ಯಾನ್ರಿ.
ಈ ಕುರಿತು ಏನಾರ ನೀವು ಫಿರ್ಯಾದಿ ದಾಖಲು ಮಾಡಿರಿ ಪೊಲೀಸ್ ಸ್ಟೇಷನ್ಗೆ ಬಂತ?
ಆ ಟೇಷನ್ದಾಗ ದಾಖಲೆ ಮಾಡೇವ್ರಿ. ಫಸ್ಟ್ ಒಂದು ದಾಖಲೆ ಮಾಡೇವ್ರಿ, ಅದಕ್ಕೊಂದು ಆನ್ಸರ್ ಅಂತೇಳಿ ಕೊಟ್ಟಾರ್ರಿ. ಆಮೇಲೆ ಎರಡನೇದೊಂದು ಬರ್ದು ಕೊಟ್ರೆ ಅದಕ್ಕೊಂದು ಆನ್ಸರು ಇಲ್ಲ, ಏನೂ ಇಲ್ರಿ. ಆಮೇಲೆ ಇವರು ಏ ನಿನ್ನ ಪೊಲೀಸರು ಬಡ್ದ ಬಾ ಅಂದಾರು, ನಿನ್ನ ಹೊಡೆದ ಬಾ ಅಂದಾರು ಅಂದಾಗ ಪಿ ಎಸ್ ಐ ಸರ್ಗೆ ಹೋಗಿ ಹೇಳಿದ್ರಿ, ಸರ್ ಹಿಂಗೆ ಹೊಡಿದೆ ನೀವು ಪೊಲೀಸರು ಹೊಡೆದು ಬಾ ಅಂದಾರು, ನಿನ್ನ ಬಡದು ಬಾ ಅಂದಾರು ಅನ್ನಕತ್ಯಾರ. ಅವಾಗೂ P S P S I sir ಹೇಳಿದ್ರು, ಅವ್ರು ಏನೂ ಕ್ರಮ ಕೈಕೊಂಡಿಲ್ರಿ. ಅವ್ರು ಕ್ರಮ ಕೈಕೊಂಡಿದ್ರಂದ್ರೆ ಈಗ ನನಗೆ ಈ ಪರಿಸ್ಥಿತಿ ಬರ್ತಿದ್ದಿಲ್ರಿ.
ತಮ್ಮ ಹೆಸರು?
ನಮ್ಮ ಹೆಸರು ಶೈಲಾ ಹನುಮಂತ್ ದರಿಗೌಡ್ರು.
ನಲ್ವತ್ತು ವರ್ಷ ಮೊನ್ನೆ ತಲಾಟಿ ಕೈಯಾಗಿದ್ದವ, ಹಳೆ ಬಿದ್ದವ. ಒಂದು ಆಧಾರ್ ಕಾರ್ಡ್, ನಮ್ಮ ಹೆಣ್ಮಕ್ಳ ಆಧಾರ್ ಕಾರ್ಡ್ ಹಚ್ಚಿ ಬ್ಯಾರೇದವ್ರ ಸಹಿ ಉರ್ಸಿಸಿ ನಮ್ಮ ಜಮೀನು ಅಳ್ಸ್ಯಾನ. ನಮ್ಮ ಜಮೀನು ನಾವು ಅಳ್ಕೋಬೇಕ್ರಿ, ಅವ ಅಳ್ಸ್ಯಾನ. ಅಳ್ಸ್ಯಾನ ನಾವು ತಕರಾರು ಐತೆ ಅಂದರು ಇದಂದರು ಬಂದು ಕಿಸಿಂದ ಇದು ದಬಾನಿಕೆ ಮಾಡಿ ಅಳದು ಇದನ್ನು ಮಾಡಿ ಕಿಸಿಂದ ಬೌಂಡ್ರಿ ಕಲ್ಲು ಹಾಕ್ಯಾರ. ಬೌಂಡ್ರಿ ಕಲ್ಲು ಹಾಕಿದ ಇದ ನಂತರ ಮತ್ತೆ ಬೌಂಡ್ರಿ ಫಿಕ್ಸು ಮಾಡಿರಿ. ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ವಿ, ಇದನ್ನು ಮಾಡಿದ್ವಿ ರೀ.
ಸರ್ವೆ ಆಫೀಸ್ಗೆ ಹೋಗಿ ಅರ್ಜಿ ಕೊಟ್ಟು ಬಂದೆವು, ಏನೂ ತೀರ್ಮಾನ ಕಂಪ್ಲೀಟು ಕೊಟ್ಟು ಬಂದೆವು, ಅದು ಏನೂ ಆಗಲಿ. ಮುಂದೆ ಹೊಳ್ಳಿ ಸ್ಟೇ ಆರ್ಡ್ರ್ ಬತ್ತು ನಮ್ಮ ಇದರಲ್ಲಿ, ಅಲ್ಲಿ ಏನೂ ಮಾಡಬಾರ್ದು ಇದಾಗಬಾರ್ದು ಅಂತಂದು ಕಿಸಿಂದ ಸ್ಟೇ ಆರ್ಡ್ರ್ ಬಂದ್ರೂ ಬೌಂಡ್ರಿ ಹಾಕಿಬಿಡ್ತಾರೆ. ಬೌಂಡ್ರಿ ಹಾಕಿದಾಗ ಮತ್ತು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಸಿವಿಲ್ ಮ್ಯಾಟ್ರ ನಾವು ಏನು ಹೇಳಕ್ಕೆ ಬರೋಂಗಿಲ್ಲ, ಹಂಗೆ ಹಿಂಗೆ ಪಿ ಎಸ್ I ಹೇಳಿಬಿಟ್ರು. ನಮಗೆ ಸ್ಟೇಷನ್ಗೆ ಹೋದ್ರು ಏನೂ ರೆಸ್ಪಾನ್ಸು ಸರ್ ಸರ್ ಶಂಬರ್ ಸಲ ಸ್ಟೇಷನ್ಗೆ ಹೋದ್ರು ಏನೂ ರೆಸ್ಪಾನ್ಸ್ ಮಾಡಿಲ್ಲ. ಬರೀ ಹೇಳ್ತೀವಿ ಮಾಡ್ತೀವಿ ಹೇಳ್ತೀವಿ ಮಾಡ್ತೀವಿ ನಮ್ಮ ಮುಂದೆ ಅನ್ನೋದು ಮತ್ತು ಅವ್ರು ಕಾಯಕ ಮಾಡೋರು. ಹಂಗಾಗಿ ಕಿಸಿಂದ ಮೊನ್ನೆ ನಮ್ಮ ಹೆಣ್ಮಕ್ಳನ್ನ ಬಡ್ದ ವಿಡಿಯೋ ಮಾಡಕ್ಕೆ ಹೋದಿಂದ ಬಡ್ದ. ನಮ್ಮ ಜಮೀನು ಇಲ್ಯಾಕೆ ವಿಡಿಯೋ ಮಾಡ್ತಿ ಇದು ಮಾಡ್ತಿ ಅಂತಂದು ಕಿಸಿಂದ ನಮ್ಮ ಜಮೀನ್ದಾಗ ನಾವೇ ಇದನ್ನು ಮಾಡಕತ್ತಾನ ಅವ್ರನ್ನ ಹೆಣ್ಮಕ್ಳನ್ನ ಎಲ್ಲರನ್ನೂ ಹೆಣ್ಮಕ್ಳನ್ನ ಹಚ್ಚಿ ಒಂದು ಐದಾರು ಎಂಟು ಮಂದಿ ಕಿಸಿಂದ ಕೂಡಿ ಕಿಸಿಂದ ಬಡ್ದಾರೆ, ಹದಿಮೂರು ಮಂದಿ ಕೂಡಿ ಬಡ್ದ ಕಿಸಿಂದ ಮತ್ತೆ ಹಿಂದೆ ಜನಕ್ಕೂ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು. ಕೂಡ ಏ ನಿಮ್ಮ ಮೇಲೂ ಎಫ್ ಆರ್ ಆಕೈತೆ ಅಂತಂದು ಕೆ ಪಿ ಎಸ್ I ನಮ್ಮ ಮೇಲೂ ಮಾಡೋರಿದ್ರೆ ಮಾಡಲಿಲ್ಲ, ನಾವೇನು ಬಡ್ದಿಲ್ಲ ಬಿಟ್ಟಿಲ್ಲ ಏನೂ ಇಲ್ಲ, ಮಾಡೋರಿದ್ರೆ ಮಾಡಲಿಲ್ಲ ತಂದು ಅಂದ ಕಿಸಿಂದ ಎಫ್ I R ಮಾಡ್ತೀವಿ ಅಂತ ಮಾಡ್ರು. ಇನ್ನೂ ತನಕ ಎಫ್ I R ಆಗಿಲ್ಲ, ಅವ್ರು ಕರ್ಕೊಂಡು ಹೋಗಿಲ್ಲ, ಇದು ಮಾಡಿಲ್ಲ, ಏನೂ ಮಾಡಿಲ್ಲ. ಮುಂದೆ ಮೊನ್ನೆ ನಮ್ಮ ಅಣ್ಣ ತಮ್ಮರವ ನಮ್ಮ ಜಮೀನು ಇಲ್ಲೇ ಬರ್ತೈತಿ ಇಲ್ಲೇ ಬರ್ತೈತಿ ಅಂದ್ಕೆ ಮೇವು ಕಡಿದು ಇದನ್ನು ಕಡಿದು ಬಾಗಿಲಿಗೆ ಕೊರಿ ತಂದು ಹತ್ತೋದು, ಕೀಲಿ ಹಾಕೋದು, ಕರೆಂಟ್ ಕಟ್ ಮಾಡೋದು, ಇದು ಮಾಡೋದು, ಇದನ್ನೆಲ್ಲ ಮಾಡಿದ್ರು. ಮತ್ತು ಈಗ ಮೊನ್ನೆ ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಹೆಣ್ಮಕ್ಳು ಮೇವು ಕಡಿದು ವಿಡಿಯೋ ಮಾಡ್ಕೊಳಕ್ಕೆ ಹೋಗೋಣ ವಿಡಿಯೋ ಯಾಕೆ ಮಾಡ್ತೀವಿ ತಂದು ಕಿಸಿಂದ ಎಳೆದು ಬಡ್ದು ಕಿಸಿಂದ ಕೈಯ ಕಾಲ ತಿರುವ್ಯಾರ. ಮುಂದೆ ಮೊಬೈಲ ಕುಡ್ಗೊಲ್ಲೇ ಕಡ್ದ.
ತಮ್ಮ ಹೆಸರು ರೀ?
ಹನುಮಂತ್ ಲಕ್ಷ್ಮಣ ದರಿಗೌಡ್ರು.